ಆತ್ಮೀಯ ವಿದ್ಯಾರ್ಥಿಗಳೇ, ನಿಮಗೆಲ್ಲರಿಗೂ ಕಾಲೇಜು ಶಿಕ್ಷಣ ಇಲಾಖೆಯ ಡಿಜಿಟಲ್ ಇ ಕಲಿಕೆ ತರಗತಿಗೆ ಸ್ವಾಗತ. ನನ್ನ ಹೆಸರು SRIDHAR R. ನಾನು ಕನ್ನಡ ಸಹಾಯಕ ಪ್ರಾಧ್ಯಾಪಕನಾಗಿ ಪ್ರಸ್ತುತ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ವಿಜಯನಗರ, ಬೆಂಗಳೂರು ಇಲ್ಲಿ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದೀನಿ. ಈ ದಿನದ ಆನ್ಲೈನ್ ತರಗತಿಯಲ್ಲಿ ದ್ವಿತೀಯ BCA Kannada ಭಾಷೆ ಮೂರನೇ ಸೆಮಿಸ್ಟರ್ ಕನ್ನಡ ಭಾಷೆ ಪಠ್ಯದಲ್ಲಿನ ಘಟಕ 2ರ ಪ್ರಬಂಧ ಸಾಹಿತ್ಯ ದೆವ್ವಗಳನ್ನು ಕುರಿತು ಈ ಪ್ರಬಂಧದ ಆಶಯವನ್ನ, ಈ ಪ್ರಬಂಧದ ವಿಶ್ಲೇಷಣೆಯನ್ನ ನೋಡೋಣ. ಮೊದಲಿಗೆ ಹೊಸಗನ್ನಡದಲ್ಲಿ ಪ್ರಬಂಧ ಸಾಹಿತ್ಯದ ಸಂಕ್ಷಿಪ್ತ ಪರಿಚಯವನ್ನ ನಿಮಗೆ ಮಾಡಿಕೊಡ್ತೀನಿ. ಹೊಸಗನ್ನಡದಲ್ಲಿ ಪ್ರಬಂಧ ಸಾಹಿತ್ಯವನ್ನ ಗುರುತಿಸೋದು ನಾವು 1898ರಲ್ಲಿ ಲೋಕರಹಸ್ಯ ಅನ್ನೋ ಒಂದು ಪ್ರಬಂಧ ಸಂಕಲನ ಪ್ರಕಟ ಆಯಿತು. ಇದರ ಮೂಲ ಲೇಖಕರು ಬಂಕಿಂ ಚಂದ್ರ ಚಟರ್ಜಿ ಅವರು. ಇದನ್ನ ಬಿ ವೆಂಕಟಾಚಾರ್ಯ ಅವರು ಕನ್ನಡಕ್ಕೆ ಲೋಕರಹಸ್ಯ ಎಂಬ ಹೆಸರಲ್ಲಿ ತಂದು ಕನ್ನಡಕ್ಕೆ ಇದನ್ನ ಅನುವಾದ ಮಾಡಿದ್ರು. ಇದೇ ವೆಂಕಟಾಚಾರ್ಯರ ದಾಡಿಯ ಹೇಳಿಕೆಯನ್ನು ಒಂದು ಪ್ರಬಂಧ 1913ರಲ್ಲಿ ಪ್ರಕಟ ಆಯಿತು. ಇದು ಕನ್ನಡದ ಮೊಟ್ಟ ಮೊದಲ ಸ್ವತಂತ್ರ ಲಲಿತ ಪ್ರಬಂಧ ಅಂತ ಹೇಳಿ ಗುರುತಿಸ್ತಾರೆ. ಈ ಪ್ರಬಂಧ ಸಾಹಿತ್ಯ ಪ್ರಕಾರಕ್ಕೆ ಕನ್ನಡದ ಅನೇಕ ಲೇಖಕರು ತಮ್ಮ ಗಣನೀಯವಾದಂತಹ ಕೊಡುಗೆಯನ್ನ ಸಲ್ಲಿಸಿದ್ದಾರೆ. ಅವರಲ್ಲಿ ಪ್ರಮುಖವಾಗಿ ಗುರುತಿಸೋದಾದ್ರೆ ಶಿವರಾಮ್ ಕಾರಂತರು, ವಿ ಸೀತಾರಾಮಯ್ಯ ಅವರು, MV Sitaramaiah, Goruru Ramaswamy Iyengar, Tinam Srikantaiah, Putina, Raku, K Satyanarayana, Rahmat Tarikere ಇವರೆಲ್ಲರೂ ಕೂಡ ಪ್ರಬಂಧ ಸಾಹಿತ್ಯ ಪ್ರಕಾರಕ್ಕೆ ತಮ್ಮದೇ ಆದಂತ ಕೊಡುಗೆಯನ್ನ ತಮ್ಮ ಪ್ರಬಂಧಗಳ ಮೂಲಕ ಸಲ್ಲಿಸಿದ್ದಾರೆ. ಇನ್ನು ಎ. ಎನ್ ಮೂರ್ತಿರಾವ್ ಅವರು ಈ ದೆವ್ವಗಳನ್ನು ಕುರಿತು ಈ ಪ್ರಬಂಧವನ್ನ ರಚಿಸಿರುವಂತಹ ಪ್ರಬಂಧಕಾರರು ಎ. ಎನ್ ಮೂರ್ತಿರಾವ್ ಅವರು. ಎ. ಎನ್ ಮೂರ್ತಿರಾವ್ ಅವರ ಬದುಕು ಮತ್ತು ಬರಹದ ಸಂಕ್ಷಿಪ್ತ ಪರಿಚಯವನ್ನ ನಿಮಗೆ ಮಾಡಿಕೊಡ್ತೀನಿ. ಇವರು ಹುಟ್ಟಿದ್ದು 16-6-1900ರಲ್ಲಿ. ಇವರು ಹುಟ್ಟಿದ ಸ್ಥಳ ಮಂಡ್ಯ ಜಿಲ್ಲೆ ಹಕ್ಕಿಹೆಬ್ಬಾಳು ಅನ್ನೋ ಗ್ರಾಮ. ಇವರ ತಾಯಿ ಶ್ರೀಮತಿ ಪುಟ್ಟಮ್ಮ, ತಂದೆ ಶ್ರೀ ಎ ಸುಬ್ಬರಾವ್ ಅವರು. ಇವರ ವಿದ್ಯಾಭ್ಯಾಸ ಮೈಸೂರು ವೆಸ್ಲಿಯನ್ ಮಿಷನ್ ಹೈಸ್ಕೂಲ್ನಲ್ಲಿ ಇವರ ಹೈಸ್ಕೂಲ್ ವಿದ್ಯಾಭ್ಯಾಸ ನಡೀತು. ಮೈಸೂರಿನ ಮಹಾರಾಜ ಕಾಲೇಜಿನಲ್ಲಿ ಇವರು ಇಂಗ್ಲಿಷ್ ಸಾಹಿತ್ಯದಲ್ಲಿ MA ಪದವಿಯನ್ನ ಪಡ್ಕೊಂಡ್ರು. ಇವರು ಅಧ್ಯಾಪಕರಾಗಿ, ಪ್ರಾಧ್ಯಾಪಕರಾಗಿ ತಮ್ಮ ಸೇವೆಯನ್ನ ಸಲ್ಲಿಸಿದ್ದಾರೆ. ಇವರ ವೃತ್ತಿ ಮೈಸೂರಿನ ಮಹಾರಾಜ ಕಾಲೇಜಿನಲ್ಲಿ ಇವರು ಅಧ್ಯಾಪಕರಾಗಿದ್ರು. ಬೆಂಗಳೂರಿನ ಸೆಂಟ್ರಲ್ ಕಾಲೇಜಿನಲ್ಲಿ ಇವರು ಪ್ರಾಧ್ಯಾಪಕರಾಗಿದ್ರು. ಕರ್ನಾಟಕ ರಾಜ್ಯದ ಆಗಿನ್ನೂ ಮೈಸೂರು ಸಂಸ್ಥಾನ ಎಂಬ ಹೆಸರಿತ್ತು. ಮೈಸೂರು ಸಂಸ್ಥಾನದ ಸಾಹಿತ್ಯ ಮತ್ತು ಸಂಸ್ಕೃತಿ ಅಭಿವೃದ್ಧಿ ಇಲಾಖೆಯ ಮೊಟ್ಟ ಮೊದಲ ನಿರ್ದೇಶಕರಾಗಿದ್ರು. ಕೆಂಗಲ್ ಹನುಮಂತಯ್ಯ ಅವರು ಮುಖ್ಯಮಂತ್ರಿಯಾಗಿದ್ದಾಗ ಈ ಒಂದು ಹುದ್ದೆ ಅವರಿಗೆ ಒಲಿದು ಬಂದಿತ್ತು. ಎ. ಎನ್ ಮೂರ್ತಿರಾವ್ ಅವರು ಮೈಸೂರು ಸಂಸ್ಥಾನದ ಸಾಹಿತ್ಯ ಮತ್ತು ಸಂಸ್ಕೃತಿ ಅಭಿವೃದ್ಧಿ ಇಲಾಖೆ ನಿರ್ದೇಶಕರಾಗಿದ್ದಾಗ ಕುಮಾರವ್ಯಾಸನ ಕರ್ನಾಟಕ ಭಾರತ ಕಥಾಮಂಜರಿಯನ್ನ, ಲಕ್ಷ್ಮೀಶನ ಜೈಮಿನಿ ಭಾರತವನ್ನ ಅತಿ ಕಡಿಮೆ ಬೆಲೆಗೆ ಜನಗಳಿಗೆ, ಕನ್ನಡ ಜನತೆಗೆ ತಲುಪಿಸುವಂತ ಸಾಹಿತ್ಯದ ಪರಿಚಾರಿಕೆಯನ್ನ ಇವರು ನೆರವೇರಿಸಿದ್ರು. ಇನ್ನು ಎ. ಎನ್ ಮೂರ್ತಿರಾವ್ ಅವರ ಪ್ರಮುಖ ಕೃತಿಗಳನ್ನ ನಾವು ಗುರುತಿಸೋದಾದ್ರೆ, ಸಾಕ್ರಟೀಸ್ನ ಕೊನೆಯ ದಿನಗಳು. ಈ ಕೃತಿ ಸಾಕ್ರಟೀಸ್ನ ಅನುಯಾಯಿಗಳು, ಸಾಕ್ರಟೀಸ್ನ ಶಿಷ್ಯರು ಸಂವಾದದ ಮೂಲಕ ಸಾಕ್ರಟೀಸ್ನ ಕೊನೆಯ ದಿನಗಳು ಹೇಗಿದ್ವು, ಅವನ ಬದುಕಿನ ಅಂತಿಮ ದಿನಗಳು ಹೇಗಿದ್ವು ಅನ್ನೋದನ್ನ ಅನಾವರಣ ಮಾಡುತ್ತೆ. ಅಗಲುಗನಸುಗಳು ಅನ್ನೋದು ಇವರ ಲಲಿತ ಪ್ರಬಂಧಗಳ ಸಂಕಲನ. ಈ ಅಗಲುಗನಸುಗಳು ಅನ್ನೋ ಈ ಪ್ರಬಂಧ ಸಂಕಲನ 1937ರಲ್ಲಿ ಪ್ರಕಟ ಆಯಿತು. ಅಲೆಯುವ ಮನ ಅನ್ನೋದು ಇವರ ಇನ್ನೊಂದು ಲಲಿತ ಪ್ರಬಂಧಗಳ ಸಂಕಲನ. ಇದು 1957ರಲ್ಲಿ ಪ್ರಕಟ ಆಯಿತು. ಮಿನುಗು ಮಿಂಚು ಅನ್ನೋದು ಇವರ ಇನ್ನೊಂದು ಲಲಿತ ಪ್ರಬಂಧಗಳ ಸಂಕಲನ. ಇದು 1962ರಲ್ಲಿ ಪ್ರಕಟ ಆಯಿತು. ಇವರ ಚಿತ್ರಗಳು ಪತ್ರಗಳು ಅನ್ನೋ ಪುಸ್ತಕವೂ ಕೂಡ ಪ್ರಕಟ ಆಗಿದೆ. ಅಪರ ವಯಸ್ಕನ ಅಮೆರಿಕ ಯಾತ್ರೆ ಅನ್ನೋದು ಇವರ ಪ್ರವಾಸ ಕಥನ. ದೇವರು ಅನ್ನೋದು ಇವರ ವಿಚಾರ ಸಾಹಿತ್ಯ. ಎ. ಎನ್ ಮೂರ್ತಿರಾವ್ ಅವರು ನಾಸ್ತಿಕರು. ತಮ್ಮ ತರ್ಕದ ಮೂಲಕನೇ ದೇವರ ಅಸ್ತಿತ್ವವನ್ನ ಈ ಒಂದು ಪುಸ್ತಕದಲ್ಲಿ ಪ್ರಶ್ನೆ ಮಾಡ್ತಾ ಹೋಗ್ತಾರೆ. ಸಂಜೆಗಣ್ಣಿನ ಹಿನ್ನೋಟ ಅನ್ನೋದು ಇವರ ಆತ್ಮಕತೆ. ಎ. ಎನ್ ಮೂರ್ತಿರಾವ್ ಅವರು ಅನುವಾದದಲ್ಲೂ ಕೂಡ ತಮ್ಮ ಕೊಡುಗೆಯನ್ನ ಸಲ್ಲಿಸಿದ್ದಾರೆ. ಶಿವರಾಮ್ ಕಾರಂತರ ಬಹುಮುಖ್ಯವಾದಂತ ಮರಳಿ ಮಣ್ಣಿಗೆ ಅನ್ನೋ ಕಾದಂಬರಿಯನ್ನ The Return to the Soil ಎಂಬ ಹೆಸರಿನಲ್ಲಿ ಇಂಗ್ಲಿಷ್ಗೆ ಅನುವಾದ ಮಾಡಿದ್ದಾರೆ. ಚಂಡಮಾರುತ ಅನ್ನೋದು ಶೇಕ್ಸ್ಪಿಯರ್ನ ಟೆಂಪೆಸ್ಟ್ ನಾಟಕದ ಅನುವಾದ. ಇವರು ಶೇಕ್ಸ್ಪಿಯರ್ ಬಗ್ಗೆ ವಿಲಿಯಂ ಶೇಕ್ಸ್ಪಿಯರ್ ಅನ್ನೋ ಪುಸ್ತಕವನ್ನು ಕೂಡ ರಚಿಸಿದ್ದಾರೆ. ಶ್ರೀಯುತರಿಗೆ ಅನೇಕ ಗೌರವ ಪ್ರಶಸ್ತಿಗಳು ಕೂಡ ಲಭಿಸಿದೆ. ಇವರ ಚಿತ್ರಗಳು ಪತ್ರಗಳು ಈ ಪುಸ್ತಕಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ 1979ರಲ್ಲಿ ಲಭಿಸಿದೆ. ಇವರ ಬಹುಮುಖ್ಯವಾದಂತಹ ವೈಚಾರಿಕ ಕೃತಿ ದೇವರು ಈ ಪುಸ್ತಕಕ್ಕೆ ಪಂಪ ಪ್ರಶಸ್ತಿಯು 1994ರಲ್ಲಿ ಲಭಿಸಿದೆ. ಎ. ಎನ್ ಮೂರ್ತಿರಾವ್ ಅವರಿಗೆ 1984ರಲ್ಲಿ ಕರ್ನಾಟಕ ಸರ್ಕಾರದ ರಾಜ್ಯೋತ್ಸವ ಪ್ರಶಸ್ತಿನೂ ಕೂಡ ಲಭಿಸಿದೆ. ಅಷ್ಟೇ ಅಲ್ಲ, 1984ರಲ್ಲಿ ಕೈವಾರದಲ್ಲಿ ನಡೆದಂತ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷ ಸ್ಥಾನವನ್ನ ಇವರು ವಹಿಸಿಕೊಂಡಿದ್ರು. 1977ರಲ್ಲಿ ಮೈಸೂರು ವಿಶ್ವವಿದ್ಯಾಲಯದಿಂದ ಇವರಿಗೆ ಗೌರವ ಡಿಲಿಟ್ ಪ್ರಶಸ್ತಿನೂ ಕೂಡ ಲಭಿಸಿದೆ. ಇವರ ಅಪರ ವಯಸ್ಕನ ಅಮೆರಿಕ ಯಾತ್ರೆ ಪುಸ್ತಕಕ್ಕೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ 1978ರಲ್ಲಿ ಇವರಿಗೆ ಲಭಿಸಿದೆ.
ಪ್ರಬಂಧಕಾರರಾಗಿ ಎ. ಎನ್ ಮೂರ್ತಿರಾವ್ ಅವರ ಕೊಡುಗೆಯನ್ನ ನಾವು ವಿಶ್ಲೇಷಣೆ ಮಾಡೋದಾದ್ರೆ, ಇವರ ಹೆಸರಲ್ಲಿ 3 ಪ್ರಬಂಧ ಸಂಕಲನಗಳು ಪ್ರಕಟ ಆಗಿದೆ. ಅಗಲುಗನಸುಗಳು, ಅಲೆಯುವ ಮನ ಮತ್ತು ಮಿನುಗು ಮಿಂಚು. ಈ 3 ಪ್ರಬಂಧ ಸಂಕಲನಗಳು ಎ. ಎನ್ ಮೂರ್ತಿರಾವ್ ಅವರ ಹೆಸರಲ್ಲಿ ಪ್ರಕಟ ಆಗಿದೆ. ಎ. ಎನ್ ಮೂರ್ತಿರಾವ್ ಅವರು ತಮ್ಮ ಪ್ರಬಂಧಗಳಲ್ಲಿ ಅವರು ಗಂಭೀರವಾದಂಥ ತಾತ್ವಿಕ ಜಿಜ್ಞಾಸೆಯನ್ನ ಮಾಡೋದಿಲ್ಲ. ಬದಲಾಗಿ ದೈನಂದಿನ ವಿವರಗಳಲ್ಲೇನೆ ತಮ್ಮ ಪ್ರಬಂಧವನ್ನ ಕಟ್ತಾ, ಓದುಗರೊಂದಿಗೆ ಸಂವಾದಿಸ್ತಾ, ಒಂದ್ ರೀತಿಯ ಓದುಗರೊಂದಿಗೆ ಸ್ವತಃ ಅನುಸಂಧಾನ ಮಾಡ್ತಾ ತಮ್ಮ ಪ್ರಬಂಧಗಳನ್ನ ರೂಪಿಸ್ತಾ ಹೋಗ್ತಾರೆ. ಇವರ ದೆವ್ವಗಳನ್ನು ಕುರಿತು ಈ ಪ್ರಬಂಧ ಇವರ ಮಿನುಗು ಮಿಂಚು ಅನ್ನೋ ಒಂದು ಪ್ರಬಂಧ ಸಂಕಲನದಲ್ಲಿ ಇದೆ. ಈ ದೆವ್ವಗಳನ್ನು ಕುರಿತು ಈ ಪ್ರಬಂಧವು ಮೊದಲು ನಡೆದು ಬಂದ ದಾರಿ ಎಂಬ ಪುಸ್ತಕದಲ್ಲಿ, ಮನೋಹರ ಗ್ರಂಥಮಾಲೆಯವರು ತಂದಂತ ನಡೆದು ಬಂದ ದಾರಿ ಪುಸ್ತಕದಲ್ಲಿ ಮೊದಲನೇ ಬಾರಿಗೆ ಪ್ರಕಟ ಆಯಿತು. ಈ ದೆವ್ವಗಳನ್ನು ಕುರಿತು ಈ ಪ್ರಬಂಧದ ಆಶಯವನ್ನ ನಿಮ್ಗೆ ತಿಳಿಸ್ತೀನಿ. ಎ. ಎನ್ ಮೂರ್ತಿರಾವ್ ಅವರ ಸಮಗ್ರ ಲಲಿತ ಪ್ರಬಂಧಗಳು 1988ರಲ್ಲಿ ಬೆಂಗಳೂರಿನ ಕ್ರೈಸ್ಟ್ ಕಾಲೇಜಿನ ಕನ್ನಡ ಸಂಘದವರ 50ನೇ ಪುಸ್ತಕವಾಗಿ ಪ್ರಕಟ ಆಯಿತು. ಅವರ 3 ಪ್ರಬಂಧ ಸಂಕಲನಗಳು ಒಟ್ಟಿಗೆ ಸಮಗ್ರ ಲಲಿತ ಪ್ರಬಂಧಗಳು ಎಂಬ ಹೆಸರಲ್ಲಿ ಮೊದಲನೇ ಬಾರಿಗೆ ಪ್ರಕಟ ಆಯಿತು. ಈ ದೆವ್ವಗಳನ್ನು ಕುರಿತು ಈ ಪ್ರಬಂಧದ ಆಶಯವನ್ನ ನಾವು ಗಮನಿಸೋದಾದ್ರೆ, ದೆವ್ವಗಳ ಜೊತೆಗೆ ಅತಿಮಾನುಷ ಶಕ್ತಿಗಳನ್ನ ಕುರಿತು ಮನುಷ್ಯರಲ್ಲಿ ನಿರಂತರವಾಗಿ ಕಾಡುವಂತ ಭಯ, ಭ್ರಮೆ ಇವುಗಳ ಬಗ್ಗೆ ತರ್ಕದ ದೃಷ್ಟಿಯಲ್ಲಿ ವೈಜ್ಞಾನಿಕವಾದಂತಹ ಸ್ಪಷ್ಟೀಕರಣವನ್ನ ಈ ಪ್ರಬಂಧದಲ್ಲಿ ಪ್ರಬಂಧಕಾರರು ಮಾಡ್ತಾರೆ. ಅಷ್ಟೇ ಅಲ್ಲ, ಪ್ರತಿಯೊಬ್ಬ ಮನುಷ್ಯನ ಅನುಭವ ವಿಶಿಷ್ಟವಾಗಿರುತ್ತೆ, ಅವನ ಕಲ್ಪನಾ ಶಕ್ತಿ, ವೈವಿಧ್ಯಾಕಾಂಕ್ಷೆ ವಿಭಿನ್ನವಾಗಿರುತ್ತೆ. ಅದನ್ನ ಈ ಪ್ರಬಂಧದಲ್ಲಿ ನಾವು ಗುರುತಿಸಬಹುದು. ದೇವರು ಮತ್ತು ದೆವ್ವಗಳ ಬಗೆಗಿನ ನಂಬಿಕೆ ಮತ್ತು ಅಪನಂಬಿಕೆಗಳ ಚಿತ್ರಣ ಈ ಪ್ರಬಂಧದಲ್ಲಿ ಮೂಡ್ಬಂದಿದೆ. ಈ ಪ್ರಬಂಧದ ಹಿನ್ನೆಲೆಯಲ್ಲಿ ಮನುಷ್ಯರಲ್ಲಿರುವಂತಹ ದೇವಗಣ, ಭೂತಗಣ ಎಂಬ ಎರಡು ವರ್ಗಗಳನ್ನ ಪ್ರಬಂಧಕಾರರು ಗುರುತಿಸ್ತಾರೆ. ಹಾಸ್ಯದ ಮೂಲಕ ವ್ಯಕ್ತಿಗತವಾಗಿ ಮೂಡುವಂತ ಭಯ, ಆತಂಕ, ದುಗುಡವನ್ನ ತಾತ್ಕಾಲಿಕವಾಗಿ ಹೊರದೂಡುವಂತ, ಪರಿಹರಿಸುವಂತ ತಂತ್ರವನ್ನ ಎ. ಎನ್ ಮೂರ್ತಿರಾವ್ ಅವರು ಈ ದೆವ್ವಗಳನ್ನು ಕುರಿತು ಈ ಪ್ರಬಂಧದ ಮೂಲಕ ಮಾಡ್ತಾರೆ. ಧನ್ಯವಾದಗಳು.